ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಪತ್ರಿಕೆಗಳಲ್ಲಿರುವ ಸುದ್ದಿಯ ಮೇಲೆ ಒಂದು ಕ್ಷಕಿರಣ ಬೀರುವ ಯತ್ನ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತಮಗೆ ತಲುಪಿಸುವ ಯತ್ನ. ಸೊ ಹಲವಾರು ಸುದ್ದಿಗಳು ಇವೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ನನಗೆ ಅನಿಸೋದು ಚೀನಾ ಮತ್ತು ಭಾರತದ ಮಾತುಕತೆ ಮಾಸ್ಕೋದಲ್ಲಿ ವಿಫಲ ಆದದ್ದು. ಅದಾದ ಮೇಲೆ ಇವತ್ತು ಏನು ಚೀನಾದ ಮೌತ್ ಪೀಸ್ ಏನಿದೆ, ಗ್ಲೋಬಲ್ ಟೈಮ್ಸ್ ಬರೆದಂಥ ಸಂಪಾದಕೀಯ ಲೇಖನ, ಅದು ಬಹಳ ಮುಖ್ಯವಾದ್ದು ಅಂತ ನನಗನ್ಸುತ್ತೆ. ಈ ವಿಚಾರಗಳು ನಿಮಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಸಿಗಲ್ಲ, ಯಾಕೆಂದರೆ ಯಾರೂ ಕೂಡ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡಲ್ಲ. ಯಾಕೆಂದರೆ ಮೋದಿ ಭಜನೆಯಲ್ಲಿ ನಿರತವಾದ ಮಾಧ್ಯಮಗಳಿಗೆ ಇದು ನೆಗೆಟಿವ್ ಆದ ಸುದ್ದಿ ಅಂತ. ಆದರೆ ಸತ್ಯ ಅದೇನೆ. ಸೊ ನಾನು ಮೊದಲು ಇವತ್ತು ಏನು ಹೇಳಿದೆ ಗ್ಲೋಬಲ್ ಟೈಮ್ಸ್ ಅನ್ನೋದು ಬಹಳ ಮುಖ್ಯವಾದ್ದು. ಗ್ಲೋಬಲ್ ಟೈಮ್ಸ್ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದೊಂದು ರೀತಿಯ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಅಂದರೆ ಭಾರತ ಮತ್ತು ಚೀನಾದ ನಡುವೆ ಯುದ್ಧ ನಡೆದರೆ ಭಾರತಕ್ಕೆ ಯಾವ ರೀತಿಯಲ್ಲೂ ಜಯ ಸಿಗದು ಅಂತ, ಜಯ ಸಿಗಲ್ಲ. ಇದು ಎಚ್ಚರಿಕೆ ಇರಬಹುದು, ಯುದ್ಧ ಮಾಡಬೇಡಿ ಅನ್ನುವುದರ ಸೂಚನೆ ಕೂಡ ಇರ್ಬೋದು. ಆದರೆ ಏನು ಚೀನಾ ತನ್ನ ಕೆಲಸವನ್ನು ಮುಂದುವರಿಸಿದೆ ಅಂತ. ಯಾಕೆಂದರೆ 2 ದಿನಗಳ ಹಿಂದೆ ರಷ್ಯಾದಲ್ಲಿ ಇದ್ದಂಥ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಬಹಳ ಸ್ಪಷ್ಟವಾಗಿ ಕೆಲವು ಮಾತುಗಳನ್ನ ಹೇಳಿದರು. ಭಾರತದ ರಕ್ಷಣಾ ಸಚಿವರು ಹಾಗೆಯೇ ಚೀನಾದ ರಕ್ಷಣಾ ಸಚಿವರ ಜೊತೆ ಮಾತುಕತೆ ನಡೆದಿತ್ತು. ಆದರೆ ಈ ಮಾತುಕತೆ ಯಾವುದೇ ಫಲ ನೀಡಿಲ್ಲ. ನಮ್ಮ ಭೂಮಿಯನ್ನು ನೀವು ಕಬಳಿಸಿದ್ದೀರಿ ಅಂತ ಎರಡೂ ರಾಷ್ಟ್ರಗಳನ್ನು ಹೇಳಿತ್ತು. ಅದೇ ರೀತಿ ಆ ಸಂದರ್ಭದಲ್ಲೂ ಕೂಡ ಚೀನಾದ ಏನು ರಕ್ಷಣಾ ಸಚಿವರು ಭಾರತಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಸೊ ಮಾಸ್ಕೋದಲ್ಲೂ ಸಿಗದ ಪರಿಹಾರ ಅನ್ನುವ ಸುದ್ದಿ ಇದೆ. ಮೊದಲು ಅದನ್ನು ನಾವು ಈಗ ನೋಡೋಣ. ಏನು ಹೇಳುತ್ತೆ? ಮಾಸ್ಕೋದಲ್ಲಿ ಶುಕ್ರವಾರ ರಾತ್ರಿ ಭಾರತ ಚೀನಾ ಮಧ್ಯೆ 2.5 ತಾಸು ನಡೆದ ಮಾತುಕತೆ ಪರಸ್ಪರ ದೋಷಾರೋಪಗಳೊಂದಿಗೆ ಕೊನೆಗೊಂಡಿದ್ದು, ಗಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ವಿಫಲ ಆಗಿದೆ. ಸೊ ಒಂದು ರಕ್ಷಣಾ ಸಚಿವರ ನಡುವಿನ ಮಾತುಕತೆ ಅಂತಂದರೆ ಉನ್ನತ ಮಟ್ಟದ ಮಾತುಕತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಉನ್ನತ ಮಟ್ಟದ ಮಾತುಕತೆ ಕೂಡ ವಿಫಲ ಆಗಿದೆ. ಗಡಿ ಸಂಘರ್ಷದ ನಂತರ ಮೊದಲ ಬಾರಿಗೆ ಮುಖಾಮುಖಿಯಾದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಚೀನಾ ರಕ್ಷಣಾ ಸಚಿವ ವೈ ಫೆಂಗ್ ಮಾತುಕತೆ ಸಹಜವಾಗಿ ಮಹತ್ವ ಪಡೆದುಕೊಂಡಿದೆ. ಗಡಿಯಲ್ಲಿನ ಉದ್ವಿಗ್ನ ಸ್ಥಿತಿಗೆ ಯಾರು ಹೊಣೆ ಎಂಬ ಪ್ರಶ್ನೆ ಎರಡೂ ರಾಷ್ಟ್ರಗಳ ಕೆಸರೆರಚಾಟಕ್ಕೆ ನಾಂದಿ ಹಾಡಿತು. ಸಭೆಯ ನಂತರ ಏನಾಯಿತು? ಅಲ್ಟಿಮೇಟ್ಲಿ ಈ ಸಭೆ ಯಶಸ್ವಿಯಾಗಿಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಚೀನಾಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಇದೆ ಇವತ್ತಿನ ಪತ್ರಿಕೆಯಲ್ಲಿ. ಅದು ಏನು ಅಂದರೆ, ಚೀನಾ ಸೇನೆಯಿಂದ ಐವರ ಅಪಹರಣ ಅನ್ನುವ ಸುದ್ದಿ. ಆಕಸ್ಮಿಕವಾಗಿ ಗಡಿ ದಾಟಿದ್ದ ಅರುಣಾಚಲ ಪ್ರದೇಶದ ಯುವಕರು. ಸೊ ಇದು ಪ್ರಥಮ ಬಾರಿ ಎಲ್ಲ ಅರುಣಾಚಲ ಪ್ರದೇಶದಲ್ಲಿ ಗಡಿಯಲ್ಲಿ ಏನಿದೆ ಇದು ನಡೀತಾನೆ ಇದೆ. ಫಸ್ಟ್ ಟೈಮ್ ಎಲ್ಲ ಭಾರತೀಯ ಪ್ರಜೆಗಳನ್ನು ಚೀನಾ ಎತ್ತಿ ಹಾಕ್ಕೊಂಡು ಹೋಗೋದು ಒಂದು ಸಂಪ್ರದಾಯ ಅನ್ನುವಂತೆ ಆಗಿದೆ. ಲಡಾಖ್ ಗಡಿಯಲ್ಲಿ ಪ್ರಕ್ಷುಬ್ಧ ಪರಿಸ್ಥಿತಿಯ ಬೆನ್ನಲ್ಲೇ ಅರುಣಾಚಲ ಪ್ರದೇಶದ ಗಡಿಯಲ್ಲಿ ಚೀನಾ ಸೇನೆ ಶುಕ್ರವಾರ ಐವರು ಸ್ಥಳೀಯ ಯುವಕರನ್ನು ಅಪಹರಿಸಿದೆ ಎಂಬ ಸುದ್ದಿ ಆತಂಕ ಮೂಡಿಸಿದೆ. ಚೀನಾ ಗಡಿಗೆ ಹೊಂದಿಕೊಂಡಂತಿರುವ ಅರುಣಾಚಲ ಪ್ರದೇಶದ ಸುಬಾನ್ಸಿರಿ ಜಿಲ್ಲೆಯ ಪ್ರಸಾದ್ ರಿಂಗ್ಲಿಂಗ್ ಮತ್ತು ಇತರ ನಾಲ್ವರು ಚೀನಾ ಸೇನೆ ಅಪಹರಿಸಿದೆ ಎಂದು ಹೇಳಲಾಗಿದೆ. ಮ್ಯಾಕ್ಮೋಹನ್ ರೇಖೆ ಬಳಿಯ ಸೇರಾ 7 ಪ್ರದೇಶದ ನಾಚೋ ಸರ್ಕಲ್ ಬಳಿಯಿಂದ ತನ್ನ ಸಹೋದರ ಪ್ರಸಾದ್ನನ್ನು ಚೀನಾ ಅಪಹರಿಸಿದೆ ಎಂದು ಆತನ ಸಹೋದರ ಪ್ರಕಾಶ್ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೊ ಇದು ಬಹಳ ಮುಖ್ಯವಾದ. ಆದರೆ ಇದರ ನಡುವೆ ಒಂದು ಪಾಸಿಟಿವ್ ಸುದ್ದಿ ಕೂಡ ಇದೆ. ಅದು ದಾರಿ ತಪ್ಪಿದ ಚೀನಿಯರಿಗೆ ಅನ್ನ ನೀಡಿದ ಭಾರತ ಸೇನೆ ಅಂತ. ಭಾರತೀಯರಿಗೆ ಅನ್ನ ನೀಡುವುದು ಗೊತ್ತು, ಅನ್ನ ಕಸಿದುಕೊಳ್ಳುವುದಲ್ಲ. ಭಾರತೀಯರು ಎಂದೂ ಸಹ ಬೇರೆಯವರ ಭೂಮಿಯನ್ನು ಕಸಿದುಕೊಂಡಿಲ್ಲ. ಅದು ಭಾರತೀಯ ಪರಂಪರೆ, ಅದು ಭಾರತೀಯರ ನಂಬಿಕೆ, ಅದು ಭಾರತೀಯರ ಬದುಕು ಎಂದಿದ್ದರೂ ಕೂಡ. ಆದರೆ ನೋಡಿ, ಇದನ್ನೇ ಈ ಸುದ್ದಿ ಬಹಳ ಮಹತ್ವದ್ದು. ಸೊ ಪೂರ್ವ ಲಡಾಖ್ ಗಡಿಯಲ್ಲಿ ಚೀನಾ ಸೇನೆ ಆಕ್ರಮಣಕಾರಿ ನಡವಳಿಕೆ ತೋರುತ್ತಿರುವಾಗಲೇ ಭಾರತೀಯ ಸೇನೆಯು ಚೀನಾ ಪ್ರಜೆಗಳಿಗೆ ನೆರವು ನೀಡುವ ಮೂಲಕ ಮಾನವೀಯತೆ ಮೆರೆದಿದೆ. ಹ್ಯಾಟ್ಸ್ ಆಫ್ ಟು ಅವರ್ ನಮ್ಮ ಸೈನಿಕರಿಗೆ ಹ್ಯಾಟ್ಸ್ ಆಫ್ ಅಂತ ನಾವು ಹೇಳಲೇಬೇಕು. ಉತ್ತರ ಸಿಕ್ಕಿಂ ಗಡಿ ಭಾಗದಲ್ಲಿ ಸಮುದ್ರ ಮಟ್ಟಕ್ಕಿಂತ 17,500 ಅಡಿ ಎತ್ತರದಲ್ಲಿ ದಾರಿ ತಪ್ಪಿದ ಮೂವರು ಚೀನಾ ಪ್ರಜೆಗಳಿಗೆ ಭಾರತೀಯ ಸೈನಿಕರು ಆಹಾರ, ಬೆಚ್ಚನೆಯ ಉಡುಪು ಮತ್ತು ವೈದ್ಯಕೀಯ ನೆರವು ನೀಡಿದ್ದಾರೆ. ಶೂನ್ಯಕ್ಕಿಂತಲೂ ಕಡಿಮೆ ತಾಪಮಾನವಿರುವ ಪ್ರದೇಶದಲ್ಲಿ ಮಹಿಳೆ ಸೇರಿದಂತೆ ಮೂವರು ಚೀನಾ ಪ್ರಜೆಗಳು ಸಿಲುಕಿದ್ದರು. ಅಲ್ಲಿಗೆ ತೆರಳಿದ ನಮ್ಮ ಯೋಧರು ಅವರನ್ನು ಸುರಕ್ಷಿತವಾಗಿ ಕಳಿಸಿಕೊಟ್ಟಿದ್ದಾರೆ. ಇದೇ ಎರಡು ದೇಶಗಳ ನಡುವಿನ ಸಂಸ್ಕೃತಿಯ ಏನಿದೆ ಅದರ ವ್ಯತ್ಯಾಸ ಅಂತ ನನಗೆ ಅನಿಸುತ್ತೆ. ನಮ್ಮವರು ಚೀನಾ ಗಡಿಯೊಳಗೆ ಪ್ರವೇಶಿಸಿದರು ಅಥವಾ ಚೀನಾ ಸೈನಿಕರೇ ನಮ್ಮ ಗಡಿಯೊಳಗೆ ಬಂದು ಇವರನ್ನು ಅಪಹರಿಸಿದ್ರು ಗೊತ್ತಿಲ್ಲ. ಆದರೆ ಭಾರತೀಯ ಸೈನಿಕರು ಯಾರು ಚಳಿಯಲ್ಲಿ ಸಿಕ್ಕಾಕ್ಕೊಂಡಿದ್ರೋ ಅವರನ್ನು ಬಿಡಿಸಿ ಅವರಿಗೆ ಅನ್ನ ನೀಡಿದ್ರು, ಅವರಿಗೆ ಬಟ್ಟೆಗಳನ್ನು ನೀಡಿದರು, ಅವರಿಗೆ ಔಷಧೋಪಚಾರ ಮಾಡಿದ್ರು. ಇದು ಭಾರತೀಯ ಸಂಸ್ಕೃತಿ. ಆದರೆ ಚೀನಾದವರಿಗೆ ಅರ್ಥ ಆಗಲ್ಲ ಅಂತ. ಸೊ ಇದು ಚೀನಾ ಏನಿದೆ, ಚೀನಾದ ಜೊತೆ ಮಾತುಕತೆ ಸಫಲ ಆಗುತ್ತಾ ಇಲ್ವಾ ಅನ್ನೋದು ಅನುಮಾನ ಮೂಡಿಸುವ ಸ್ಥಿತಿ ಇದೆ. ಈಗಿನ ಸ್ಥಿತಿಯನ್ನು ನೋಡಿದರೆ ನಿನ್ನೆ ಏನು ರಾಜನಾಥ್ ಸಿಂಗ್ ಜೊತೆ ಮಾತುಕತೆಯ ನಂತರ ಕೂಡ ಚೀನಾ ರಕ್ಷಣಾ ಸಚಿವರು ಹೇಳಿದ್ದು, ಚೀನಾ ತನ್ನ ಒಂದಿಂಚು ಜಾಗವನ್ನು ಬಿಡಲ್ಲ ಅಂತ. ಆದರೆ ಅವ್ರದ್ದು ಒಂದಿಂಚು ಜಾಗ ಅಲ್ವೇ ಅಲ್ಲ, ಅದು ಭಾರತದ ಗಡಿಯ ಒಳಗಡೆ ಬಂದು ಪ್ರವೇಶಿಸಿ ಅದನ್ನು ಆಕ್ರಮಿಸ್ಲೋಕೆ ಯತ್ನ ಮಾಡ್ತಾ ಇರೋ ಚೀನಾ ಅದು ತನ್ನ ಪ್ರದೇಶ ಅಂತ ಕ್ಲೇಮ್ ಮಾಡ್ತಾ ಇದೆ. ಇನ್ನೂ ಕೆಲವು ಪ್ರದೇಶಗಳಲ್ಲಿ ಭಾರತದ ಕೆಲವು ಭೂಭಾಗವನ್ನು ಚೀನಾ ಈಗಾಗಲೇ ಕಬಳಿಸಿ ಅದನ್ನು ಬಿಟ್ಟುಕೊಡೋಕೆ ಸಿದ್ಧ ಇದೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಯುದ್ಧ ಪರಿಹಾರವೇ? ಇದರ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕಾಗಿದೆ. ಯುದ್ಧ ಪರಿಹಾರ ಅಂತ ನನಗೆ ಅನಿಸಲ್ಲ. ಯಾವ ದೃಷ್ಟಿಯಿಂದಲೂ ಕೂಡ ಚೀನಾವನ್ನು ಮಣಿಸುವುದು ಅಷ್ಟು ಸುಲಭ ಅಲ್ಲ ಅಂತ ಇದನ್ನು ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಭಾವುಕತೆ ನಡುವೆ, ನಮ್ಮ ದೇಶ ಪ್ರೇಮದ ನಡುವೆ ನಮಗೆ ವಾಸ್ತವದ ಅರಿವು ಇರಬೇಕು. ಚೀನಾದ ಸೈನ್ಯ ಎಷ್ಟು ದೊಡ್ಡದಾಗಿದೆ, ಅದರ ಕ್ಷಿಪಣಿಗಳು ಎಷ್ಟಿವೆ, ಅವರಲ್ಲಿ ಒಟ್ಟು ಪರಮಾಣು ಶಸ್ತ್ರಾಸ್ತ್ರಗಳು ಎಷ್ಟಿವೆ, ನಮ್ಮಲ್ಲಿ ಎಷ್ಟಿವೆ ಅನ್ನೋದನ್ನು ಲೆಕ್ಕ ಹಾಕಬೇಕು. ಅದರ ಜೊತೆಗೆ ಆರ್ಥಿಕತೆ ಕೂಡ ಬಹಳ ಮುಖ್ಯವಾದ್ದು. ಈ ಕೊರೋನಾ ಸಂದರ್ಭದಲ್ಲೂ ಕೂಡ ಚೀನಾದ ಆರ್ಥಿಕತೆ ಸಬಲವಾಗಿದೆ. ನಮ್ಮ ಆರ್ಥಿಕತೆ ಕುಸಿತ ಕುಸಿತ ಕುಸಿತ, GDP minus ಬಂದು ನಿಂತಾಗಿದೆ. ಇದು ಸುಧಾರಿಸೋದು. ಇಂಥ ಸ್ಥಿತಿಯಲ್ಲಿ ನಾವು ಯುದ್ಧ ಮಾಡೋದಕ್ಕೆ ಸಾಧ್ಯನಾ? ಯುದ್ಧ ಮಾಡಿದರೆ ನಾವು ಚೀನಾವನ್ನು ಮಣಿಸೋಕೆ ಸಾಧ್ಯನಾ? ಯಾಕೆಂದರೆ ನಾವು ಚೀನಾವನ್ನು ಮಣಿಸ್ಬಿಡ್ತೀವಿ, ಹೊಡೆದಾಕ್ಬಿಡ್ತೀವಿ ಅಂತ ಭಾವನಾತ್ಮಕ ಭಾಷಣ ಮಾಡೋದು ಬಹಳ ಸುಲಭವಾದದ್ದು. ಸೈನಿಕರು, ನಮ್ಮ ಸೈನ್ಯದ ಮುಖ್ಯಸ್ಥರು ಯಾಕೆ ಯುದ್ಧ ಮಾಡಿ ಹೊಡೆದಾಕ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಅಷ್ಟು ಸುಲಭ ಅಲ್ಲ. ಮಾತುಕತೆಯ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಯತ್ನ ನಡೆಸೋದು ಎರಡೂ ದೃಷ್ಟಿಯಿಂದ ಒಳ್ಳೆಯದು. ಆದರೆ ಚೀನಾ ತನ್ನ ಒತ್ತಡ ತಂತ್ರವನ್ನು ಮುಂದುವರಿಸಿದೆ ಅನ್ನೋದು ಬಹಳ ಮುಖ್ಯವಾದ್ದು. ನೋಡಿದರೆ ಚೀನಾ ಬಜ್ಜಾಗುವ ಯಾವುದೇ ಲಕ್ಷಣ ಅಂತೂ ನನಗೆ ಕಾಣ್ತಾ ಇಲ್ಲ ಅನ್ನೋದನ್ನು ನಾನು ಹೇಳಲೇಬೇಕು. ಸೊ ಇದರ ಜೊತೆಗೆ ಇನ್ನೂ ಹಲವು ಪ್ರಮುಖ ಸುದ್ದಿಗಳು ಇವತ್ತು ಇವೆ. ಅದರಲ್ಲಿ ಯಥಾ ಪ್ರಕಾರ ಏನು ರಾಗಿಣಿ ಅವರ ಕತೆ ಮುಂದುವರೆದಿದೆ. ಸೊ ರಾಗಿಣಿ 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 ಚಾನಲ್ಗಳಲ್ಲಿ ಕೂಡ ರಾಗಿಣಿ ಜಪ ಮುಂದುವರಿದೆ. ಅವರಿಗೇನೋ ಈ ಒಂದು ವಿಶೇಷಣಗಳನ್ನು ಕೊಡೋ ಸಂಪ್ರದಾಯ ಬಂದ್ಬಿಟ್ಟಿದೆ ಕಣ್ರಿ. ತುಪ್ಪದ ಹುಡುಗಿ, ತುಪ್ಪದ ಹಾಡು ಹೇಳಿದಂತೆ, ಆದ್ದರಿಂದ ಅವಳು ತುಪ್ಪದ ಹುಡುಗಿ ಅಂತ. ತುಪ್ಪ ಅಂದರೆ ಏನ್ರಿ? ತುಪ್ಪ ಅನ್ನುವುದು ಭಾರತೀಯ ಪರಂಪರೆಯ ಪ್ರಕಾರ ಅದು ಔಷಧ. ತುಪ್ಪ ಬಹಳ ಮುಖ್ಯವಾಗಿ ಅಜೀರ್ಣಕ್ಕೆ ಒಳ್ಳೆಯದು. ತುಪ್ಪ ಪೂರ್ಣ ಪಾಸಿಟಿವ್ ಆದದ್ದು. ಆಯುರ್ವೇದ ಅಂತೂ ಹಳೆಯ ತುಪ್ಪ, ಆಕಳ ತುಪ್ಪ ಅಂತೆಲ್ಲ ಮಾತು. ಆಕಳ ತುಪ್ಪ ಬಹಳ ಒಳ್ಳೆಯದು. ನೀವು ಚಾನಲ್ನವ್ರು ಹೋಗ್ಬಿಟ್ಟು ಅವಳು ತುಪ್ಪದ ಹುಡುಗಿ ಅಂತ, ಅವಳು ನೆಗೆಟಿವ್, ತುಪ್ಪ ಪಾಸಿಟಿವ್ ಆದದ್ದು, ಆರೋಗ್ಯಕ್ಕೆ ಪೂರಕವಾದದ್ದು. ಅವಳು ಅನಾರೋಗ್ಯದ ಹುಡುಗಿ. ಆ ಅನಾರೋಗ್ಯದ ಹುಡುಗಿಯನ್ನು ಹಿಡ್ಕೊಂಡು ನೀವು ಅವಳಿಗೆ ತುಪ್ಪದ ಹುಡುಗಿ, ಇನ್ನೊಂದು ಹುಡುಗಿ. ಇಡೀ ಮಾಧ್ಯಮದಲ್ಲಿ ಈ ರೀತಿಯ ಬರವಣಿಗೆಗಳು ದಾರಿ ತಪ್ಪಿಸ್ತಿವೆ. ಈ ಅಂತ್ಯಪ್ರಾಸ ಆದಿಪ್ರಾಸದ ಬಗ್ಗೆ ಮಾಡ್ತಾ ಹೋಗೋದು. ಸೊ ಯಾವುದೋ ಒಬ್ಬ ನಟಿ ಅಂತ ಕಣ ಅವಳು ಸಿನಿಮಾದ ಎಲ್ಲ ಹಿಡಿದು ಹಕ್ಕಲು ಹಿಡಿಸ ನಾಶ ಮಾಡಿಬಿಟ್ಟಿದೆ. ಪತ್ರಿಕೋದ್ಯಮದ ಭಾಷೆಯನ್ನು ನಾಶಪಡಿಸಲಾಗಿದೆ. ವಾಹಿನಿಗಳು ಬಹುಮಟ್ಟಿಗೆ ಈ ಪತ್ರಿಕೋದ್ಯಮದ ಗೌರವವನ್ನು ನಾಶಪಡಿಸೋದು ಮಾತ್ರ ಅಲ್ಲ, ಭಾಷೆಯನ್ನು ನಾಶಪಡಿಸಿವೆ. ಅವರು ಬಳಸುವ ಇಂಥ ಸಾವಿರ ಉದಾಹರಣೆಗಳನ್ನು ನಾನು ನೀಡಬಲ್ಲೆ. ಭಾಳ ಬೇಸರದಿಂದ ಹೇಳಿ, ತುಪ್ಪದ ಹುಡುಗಿ, ರಾಗಿಣಿ ಗಿಣಿ ಪಂಜರದೊಳಗೆ, ಅವಳಿಗೆ ರಾಗಿಣಿ ಅಂತ ಹೇಳಿದಾಗ ಪಂಜರದೊಳಗೆ ರಾಗಿಣಿ, ಅರ್ಥಹೀನವಾದದ್ದು. ಒಂದು ಭಾಷೆಗೆ ಅದರದ್ದೇ ಆದ ಸೌಂದರ್ಯ ಇರುತ್ತೆ. ಅದು ಪ್ರೆಸ್ ಇದರ ಪ್ರಿಂಟ್ನಲ್ಲೂ ಪ್ರಾರಂಭ ಆಗಿದೆ. ಶಬ್ದಗಳನ್ನು ಒಡೆದಂತ ಅದಕ್ಕೆ ಅರ್ಥ ಇದ್ದು ಒಡೆದ್ರೆ ಓಕೆ, ನೀವು ಅರ್ಥ ಇಲ್ಲದೆ ಶಬ್ದಗಳನ್ನು ಒಡೀತೀರಿ, ಅದು ಅಪಾರ್ಥವನ್ನು ಕಲ್ಪಿಸ್ತಾ ಹೋಗುತ್ತೆ. ಅಪಾರ್ಥ ಕಲ್ಪಿಸಿದ್ರೂ ನಿಮಗೆ ಬೇಸರ ಇಲ್ಲ. ಭಾಷೆಯನ್ನು ಕೊಲ್ತಾ ಇದ್ದೀರಿ, ನಾಶಪಡಿಸ್ತಾ ಇದ್ದೀರಿ. ಅದು ಸಂಪೂರ್ಣವಾಗಿ ಈ ರಾಗಿಣಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕಾಣ್ಬೋದು. ಇನ್ನು ರಾಜಕಾರಣಿಗಳ ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ ಅನ್ನುವುದು. ಸೊ ಜೀವರಾಜ್ ಆಳ್ವ ಅವರ ಮಗ ಆದಿತ್ಯ, ಅವನು ತುಂಬ ಒಳ್ಳೆಯ ಹುಡುಗ ಅಂತ ನಾನು ಅಂದುಕೊಂಡಿದ್ದೆ. ಯಾಕೆಂದರೆ ನಾನು ಅವನು ತುಂಬ ಸಣ್ಣವನಿದ್ದಾಗ ನೋಡಿದ್ದು, ಆಳ್ವ ಅವ್ರ ಮನೆಗೆ ಹೋದಾಗ ಮಗು. ಆಳ್ವ ತೀರ್ಕೊಂಡಾಗ ಆದಿತ್ಯನಿಗೆ 13 ವರ್ಷ. ನಾನು ಈ ಸಂಬಂಧದಲ್ಲಿ ಆಳ್ವ ಅವರ ಜೊತೆ ಬಹಳ ಕಾಲ ಅವರ ಕುಟುಂಬದ ಸದಸ್ಯರಂತಿದ್ದವ್ರನ್ನ ಹಲವರನ್ನು ವಿಚಾರಿಸಿದೆ, ಏನು ಯಾಕೆ ಈ ಹುಡುಗ ಹೀಗೆ ಅಂತ. ಅದರಲ್ಲಿ ಮೋವಿನ್ ಅನ್ನುವರು ಒಬ್ಬರು, ಅವರು ಆಳ್ವ ಅವರ ಕಾರ್ಯದರ್ಶಿಯಾಗಿ ಭಾಳ ಕಾಲ ಇದ್ದರು. ನನಗೆ ಭಾಳ ಬೇಸರದಿಂದನೇ ಕೇಳಿದೆ, ಏನು ರೀ ಮೋವಿನ್, ಏನಿದು ಕತೆ ಅಂತ. ಅವರು ಹೇಳಿದ್ರು, ಸರ್ ಆಳ್ವ ತೀರಿ 3 ವರ್ಷಗಳು ಆದರೂ ನಾನು ಅವ್ರ ಜೊತೆಗಿದ್ದೆ ತೀರ್ಕೊಂಡ ಮೇಲೆ, ಬಟ್ ಹುಡುಗ ತುಂಬ ಒಳ್ಳೆಯವನಾಗಿದ್ದ, ಅಪ್ಪನ ಗುಣ ಎಲ್ಲ ಅವನ ಹತ್ರ ಇತ್ತು ಅಂತ ಅಂದ್ಕೊಂಡಿದ್ದೆ, ಆದರೆ ಹೀಗಾಗ್ಬಿಟ್ನಲ್ಲ ಸರ್ ಅಂತ ಅವರು ಕೂಡ ದುಃಖ ವ್ಯಕ್ತಪಡಿಸಿದ್ರು. ಸೊ ಅವರ ಸ್ನೇಹಿತರ ಸಂಬಂಧಪಟ್ಟವರು ಹಲವರು ನನಗೆ ಹೇಳ್ತಾ ಇದ್ದರು. ಅವರಿಗೆ ಮುತ್ತಪ್ಪರಯ್ಯ ಅವರ ಮಗ ಅವರ ಸ್ನೇಹಿತ ಅಂತ ಹೇಳ್ತಾ ಇದ್ದರು. ಇನ್ನೊಬ್ಬರು ಯಾರೋ ಒಬ್ಬರು ನನಗೆ ಈಗ ಕೆಲವು ದಿನಗಳ ಹಿಂದೆ ಹೇಳಿದರು, ಸರ್ ರಾತ್ರಿ ಎಲ್ಲ ನಾಪತ್ತೆಯಾಗಿರ್ತಾನೆ ಹುಡುಗ, ಯಾವಾಗಲೂ ಬರ್ತಾನೆ, ನೀವಂಥವ್ರು ಆಳ್ವ ಅವ್ರಿಗೆ ಸ್ನೇಹಿತರಾದವರು ಒಂದು ಮಾತು ಹೇಳ್ಬೋದಾ ಅಂತ ಅಂದರು. ನಾನು ಹೇಳಿದೆ, ನನಗೆ ಆ ಹುಡುಗ ತುಂಬ ಮಗುವಾಗಿದ್ದಾಗ ನೋಡಿ, ಸಣ್ಣವನಿದ್ದಾಗ, ಈಗ ನಾನು ಹೇಗೆ ಹೇಳಲಿ ಅಂತ. ಒಟ್ಟಾರೆ ಈ ರಾಗಿಣಿಯ ಪ್ರಕರಣ ಹಲವು ರೀತಿಯ ವಿಶ್ಲೇಷಣೆಗಳಿಗೆ ಕಾರಣ ಆಗಿದೆ. ರಾಗಿಣಿ ಯಾರಿಗೆ ಹತ್ತಿರವಾಗಿದ್ದವರು, ಇದು ಪ್ರಶ್ನೆ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವು ರೀತಿಯ ವಿಶ್ಲೇಷಣೆಗಳು ಬರ್ತಾ ಇವೆ, ಚಿತ್ರಗಳು ಬರ್ತವೆ. ಒಂದು, ಚುನಾವಣಾ ಪ್ರಚಾರಕ್ಕೆ ರಾಗಿಣಿ ಮತ್ತು ಬಿ ವಿ ರಾಘವೇಂದ್ರ, ವಿಜಯೇಂದ್ರ ಅವರು ಹೋಗಿದ್ದು, ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಮತ್ತು ರಾಗಿಣಿ ಪ್ರಚಾರಕ್ಕೆ ಹೋದ ಅಂತಹ ಕೆಲವು ಚಿತ್ರಗಳನ್ನು ನಾನು ನೋಡಿದೆ. ಹಾಗೆ ಯಡಿಯೂರಪ್ಪನವ್ರ ಜೊತೆ ಎಲ್ಲೋ ಬರುತ್ತಿದ್ದಾರೆ. ಹಾಗೆಯೇ ಈ ಒಂದು ಡ್ರಗ್ ಪೆಡ್ಲರ್ಸ್ ಅನ್ನುವರು, ಏನು ಎರಡು ಹೆಸರುಗಳು, ರಾಹುಲ್ ಮತ್ತು ರವಿಶಂಕರ್ ಅವರ ಹೆಸರುಗಳಿವೆ. ಅವರು ಯಾರೋ ಅಶೋಕ್ ಅವರ ಪಕ್ಕ ನಿಂತಿದ್ದನ್ನು ನೋಡಿದೆ. ಸೊ ಬಹುತೇಕ ಚಿತ್ರಗಳಲ್ಲಿ BJP ನಾಯಕರ ಜೊತೆ ಅವರು ನಿಂತಿದ್ದ ಚಿತ್ರಗಳನ್ನು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದೆ. ಸೊ ಇದನ್ನು ನಾನು ನೇರವಾಗಿ ಟೀಕೆ ಮಾಡೋಕ್ಕಾಗಲ್ಲ, ಯಾಕಂದರೆ ರಾಜಕಾರಣಿಗಳು ಪಕ್ಕ ಇಂಥವ್ರೆಲ್ಲ ಬಂದು ನಿಂತ್ಕೊಂಡು ಫೋಟೋ ತೆಗೆಸ್ತಾರೆ. ಆದರೆ ಇದು ಫೋಟೋ ಸೆಷನ್ನಿಗೆ ಮಾತ್ರ ಸೀಮಿತ ಆದದ್ದೇ ಅಥವಾ ಇದಕ್ಕೆ ಮೀರಿದ ಒಂದು ಸಂಬಂಧ ಇದೆಯಾ ಅನ್ನೋ ತನಿಖೆ ಆಗಬೇಕಾಗಿದೆ. ಅಥವಾ ಈ ಸಂಬಂಧವೇ ಒಂದು ಈ ತನಿಖೆಯನ್ನು ಅಡ್ಡದಾರಿಗಿಡಿಸೋದಕ್ಕೆ ಕಾರಣ ಆಗ್ತಿದೆಯಾ ಅಂತ. ಸೊ ಇನ್ನೂ ಒಂದು ಸುದ್ದಿಯನ್ನು ನೋಡ್ತಾ ಇದ್ದೆ ನಾನು, ಅದರ ಎಷ್ಟು ಮಟ್ಟಿಗೆ ಸತ್ಯ ಗೊತ್ತಿಲ್ಲ. ಇಡೀ ಒಂದು ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಒತ್ತಡ, ಸಚಿವರೊಬ್ಬರು ಒತ್ತಡ ಹೇರ್ತಿದ್ದಾರೆ ಅನ್ನುವ ಮಾತಿದೆ. ಸೊ ಅದರ ಡಾಕ್ಟರ್ ಸುಧಾಕರ್ ಅವರ ಹೆಸರನ್ನು ನಾನು ಅಲ್ಲೆಲ್ಲ ನೋಡಿದೆ, ಯಾವುದೋ ಚಾನಲ್ ಒಂದು ಡಿಸ್ಕಷನ್ನಲ್ಲಿ ನೋಡಿದೆ. ಸುಧಾಕರ್ ಅವರು ಇನ್ವಾಲ್ವ್ ಆಗಿಬಿಟ್ಟು ರಾಗಿಣಿಯನ್ನು ಬಿಡಿಸೋದಕ್ಕೆ ಎತ್ತರ ಮಾಡ್ತಿದ್ರು ಅನ್ನೋ ಮಾತುಗಳು ಕೂಡ ಇದ್ದವು. ಇದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ. ಆದರೆ ನೀವು ಮೇಲ್ನೋಟಕ್ಕೆ ಬಂದರೆ ಅಧಿಕಾರಸ್ಥರ ಜೊತೆ ಇವರ ನಂಟು ಎಷ್ಟು ಆಳವಾಗಿತ್ತು ಅಂತ. ಸೊ ಇವ್ರು ಮಾತ್ರ ಅಲ್ಲ, ಕಾಂಗ್ರೆಸ್ ಇದ್ದರೆ ಅವ್ರ ಜೊತೆಗೆ ಇರ್ತಿದ್ರು, ಅದು ಮುಖ್ಯ ಅಲ್ಲ, ಇಂಥವ್ರು ಅಂಥವ್ರ ಜೊತೆಗೆ ಇರ್ತಾರೆ ಅಲ್ವಾ. ಸೊ ಆಳವಾದ ನಂಟು ರಾಗಿಣಿಗೆ ಇತ್ತು. ಇದೊಂದು ಬಹುದೊಡ್ಡ ಜಾಲ ಅಂತ. ಇದರಲ್ಲಿ ರಾಜಕಾರಣಿಗಳ ಮಕ್ಕಳು, ಸಿನಿಮಾ ನಟರು ಇಂಥವರೆಲ್ಲ ಇರುವಂಥವ್ರು ಮೂಲಭೂತವಾಗಿ ಕೈಯಲ್ಲಿ ದುಡ್ಡಿನ ಪ್ರಾಬ್ಲಮ್ ಇಲ್ಲ ನೋಡಿ. ಒಂದು ದುಡ್ಡು ಮಾಡೋದಕ್ಕೆ ಇದನ್ನು ಬಳಸ್ಕೊಳ್ಳೋದು, ಇನ್ನೊಂದು ದುಡ್ಡು ಖರ್ಚು ಮಾಡೋದಕ್ಕೆ ಬಳಸೋದು. ಎರಡನೇದು ನೈತಿಕತೆ ಅನ್ನುವುದು ಇಲ್ಲವೇ ಇಲ್ಲ. ಸಂಬಂಧಗಳು ತುಂಬ ಒಂಥರ ಮೆಕ್ಯಾನಿಕಲ್ ಆಗಿಬಿಟ್ಟು ದೇಹ ನನ್ನದಲ್ಲ ಅನ್ನುವ ಸಿಚುವೇಶನ್ಗೆ ಇವರೆಲ್ಲ ಬಂದ್ಬಿಟ್ಟಿರ್ತಾರೆ. ಅದು ಭಾಳ ಅತ್ಯುನ್ನತವಾದ ಆಧ್ಯಾತ್ಮಿಕ ಸ್ಥಿತಿಯಂತೆ, ದೇಹ ನನ್ನದಲ್ಲ ಅಂತ. ದೇಹ ಬೇರೆ, ಆತ್ಮ ಬೇರೆ, ಸರಿಯಪ್ಪ, ಆದರೆ ನನ್ನ ದೇಹ ಅಲ್ಲ, ನೀವು ಬೇಕಾದವರು ಯೂಸ್ ಮಾಡ್ಕೊಳ್ಳಿ ಅನ್ನುವ ಹಂತಕ್ಕೆ ಹೋಗ್ಬಿಟ್ರೆ ಸಮಾಜದಲ್ಲಿ ನೈತಿಕತೆ ಎಲ್ಲಿ ಉಳಿಯುತ್ತೆ? ನೈತಿಕತೆ ಬೋಧಿಸುವವರು, ನೈತಿಕತೆಯನ್ನು ಬೋಧಿಸುವ ಪಕ್ಷ, ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ಅಂತೇಳುವ ಪಕ್ಷದ ಸುತ್ತನೇ ಇಂಥವರು. ಓಕೆ, ಕಾಂಗ್ರೆಸ್ JDS ಹಾಳ ಹೋಗಲಿ, ಅವ್ರು ಅಂಥವ್ರೆ, ಅವ್ರ ಜೊತೆ ಇಂಥವ್ರು ಇರ್ತಾರೆ ಅಂದರೆ ಒಂದು ನಿಮಿಷ ಒಪ್ಕೊಬಿಡೋಣಪ್ಪ. ನೀವು ಪವಿತ್ರಾತ್ಮರಲ್ವಾ? ನೀವು ದೇವಲೋಕದಿಂದ ಇಳಿದು ಬಂದವರಲ್ಲ, ನೀವು ಭಾರತೀಯ ಸಂಸ್ಕೃತಿಯನ್ನು ಉಳಿಸೋಕೆ ಬಂದವರಲ್ವಾ? ಇದೇನಾ ಭಾರತೀಯ ಸಂಸ್ಕೃತಿ? ಇಂಥವರಿಗೆ ಯಾಕೆ ನೀವು ಪಕ್ಕದಲ್ಲಿ ನಿಂತ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀರಿ? ನಿಮ್ಮ ಚುನಾವಣಾ ಪ್ರಚಾರಕ್ಕೆ ವಿಜೇಂದ್ರ ನಿಮ್ಗೆ ಯಾಕೆ ಬೇಕಿತ್ತು ರಾಗಿಣಿ ಇದು? ಅವ್ರನ್ನ ಕರ್ಕೊಂಡು ಚುನಾವಣಾ ಪ್ರಚಾರಕ್ಕೆ ಯಾಕೆ ಹೋಗಬೇಕಿತ್ತು? ರಾಗಿಣಿಯಿಂದ ಎಷ್ಟು ಓಟ್ ಬರುತ್ತೆ, ಎಷ್ಟು ಓಟ್ ಬರಲ್ಲ? ನಿಮ್ಮ ತಂದೆ ಒಂದು ಸಾಧನೆ ಮಾಡಿದ್ದಾರೆ, whatever it may be, ಒಂದು ನಿಮಗೊಂದು ಪ್ರಬಲವಾದ ಜಾತಿ ಇದೆ, ಜನ ನಿಮ್ಮ ಮುಖ ನೋಡಿ ಓಟ್ ಹಾಕ್ತಾರೆ ಹೊರತು BJP ಮುಖ ಓಟ್, ರಾಗಿಣಿ ಮುಖ ನೋಡಿ ಓಟ್ ಹಾಕ್ತಾರೆ. ಬಟ್ ನೀವೆಲ್ಲ ಭಾಳಷ್ಟು ಜನ ರಾಗಿಣಿಯನ್ನು ಕರೆದು ಚುನಾವಣಾ ಪ್ರಚಾರ ಕರ್ಕೊಂಡು ಹೋಗಿ ಮೆರವಣಿಗೆ ಮಾಡಿ ಅವಳು ಕುತ್ತಿಗೆಯಲ್ಲಿ ಹಾಕಿರುವ ನಿಮ್ಮ ಕಮಲದ ಚಿತ್ರವಿರುವ ಶಾಲು ಎಲ್ಲ ಕಡೆ ಮಿಂಚಿದ್ದಿಲ್ಲ ಸ್ವಾಮಿ. ಕೆಸರದಿಂದ ಹುಟ್ಟಿದ ಕಮಲ ಮತ್ತೆ ಕೆಸರದಲ್ಲಿ ಬಿತ್ತ, ಕೆಸರಿನಲ್ಲಿ ಮುಳುಗೋಯ್ತಾ ಅಂತ ಜನ ಪ್ರಶ್ನೆ ಕೇಳಲ್ವಾ? ನಿಮ್ಮ ಪಾವಿತ್ರ್ಯತೆಯ ಪ್ರಶ್ನೆ ಎಲ್ಲಿ ಹೋಯಿತು? ನೀವು ಪವಿತ್ರರು ಅಂತ ಕ್ಲೇಮ್ ಮಾಡ್ಕೊಳ್ಳಿದ್ದು ಎಲ್ಲಿ ಹೋಯಿತು?
ಅಲ್ವಾ? ಈಗ ನೀವು ನಿಮಗೆ ಇಷ್ಟು ಹತ್ತಿರದ ಸಂಬಂಧ ಇರುವಾಗ ಇವ್ರ ಜೊತೆಗೆ ಈ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ ಅಂತ ನಾವು ಹೇಗೆ ನಂಬೋಣ? ತಪ್ಪಿತಸ್ಥರು ಜೈಲಿಗೆ ಹೋಗ್ತಾರೆ ಅಂತ ನಾವು ಹೇಗೆ ನಂಬೋಣ? ನಂಬೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ರಾಜಕಾರಣಿಗಳು ಒಂದು ಅಂತರವನ್ನು ಕಾಪಾಡ್ಕೋಬೇಕಾಗುತ್ತೆ ಯಾವತ್ತಿದ್ರೂ ಕೂಡ ಅಷ್ಟೆ. ಯಾರ್ಯಾರೋ ಪಕ್ಕ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು ತೆಗೆಯೋದು ಇದೆಯಲ್ಲ, ಒಂದು ಸಣ್ಣ ಜಾಗರೂಕತೆ ಬೇಕು ಮನುಷ್ಯರಿಗೆ. ಆದರೆ ನಾನು ಈ ಬಹುತೇಕ ಫೋಟೋದಲ್ಲಿ ನೋಡಿದರೆ ಇದು ಬರೇ ಫೋಟೋ ಸೆಷನ್ಗಾಗಿ ತೆಗೆದ ಫೋಟೋ ಅಂತ ನನಗೆ ಅನಿಸಲ್ಲ. ಅದಕ್ಕೆ ಮೀರಿದಂಥ ಒಂದು ರಿಲೇಷನ್ ಇದ್ದಾಗ ಕಾಣುತ್ತೆ. ಕೆಲವು ಫೋಟೋಗಳಲ್ಲಿ ನಗು ಇದೆ, ಕೆಲವು ಫೋಟೋಗಳಲ್ಲಿ ನಾವು ಹತ್ತಿರದವರು ಅಂತ ತೋರಿಸಿಕೊಳ್ಳೋ ಯತ್ನ ಕಾಣುತ್ತೆ, ಕೆಲವು ಮೂಮೆಂಟ್ಗಳಲ್ಲಿ ಹತ್ತಿರದವರು ಅಂತ ಕಾಣುತ್ತೆ ಅಲ್ವಾ? ಯಾರ್ಯಾರನ್ನೂ ಹತ್ತಿರಕ್ಕೆ ಬಿಟ್ಕೊಂಡ್ರೆ ಈ ಸಮಸ್ಯೆ ಉಂಟಾಗುತ್ತೆ ಅನ್ನೋದು ಇದು ಕಾಣ್ತಾ ಇದೆ. ಅದ್ರ ಜೊತೆಗೆ ಇನ್ನು ಯಾರ್ಯಾರು ಹೊರಗೆ ಬಿಡ್ತಾರೆ ಗೊತ್ತಾ? ಇನ್ನೊಂದು ಮಾಧ್ಯಮಗಳಿಗೆ ಯಾರೋ 4 ಜನ ಸಿಕ್ಕರು ಅಂತೇಳಿ ಇಡೀ ಸ್ಯಾಂಡಲ್ವುಡ್ಗೆ ನೀವು ಟೀಕೆ ಮಾಡೋದು ಸಮಂಜಸವಾದ್ದಲ್ಲ. ಸೊ ಇಡೀ ಸ್ಯಾಂಡಲ್ವುಡ್ಡೇ ಅದಕ್ಕೆ ಮುಳುಗೋಗ್ಬಿಟ್ಟಿದೆ ಅನ್ನೋದಾಗಲಿ ಇನ್ನೊಂದಾಗಲಿ ಅಲ್ವಾ? ಅದ್ರ ಜೊತೆಗೆ ಈ ಪ್ರಕರಣದಲ್ಲಿ ಹೀರೋಗಳೆಲ್ಲಾಗಲಿ ಯತ್ನಿಸಿದ ಇಬ್ಬರು ನನಗೆ ಕಾಣ್ತಾರೆ. ಒಬ್ಬರು ಇಂದ್ರಜಿತ್ ಲಂಕೇಶ್ ಅವರು, ಇನ್ನೊಬ್ಬರು ಸಂಬರ್ಗಿ ಅನ್ನುವರು. ಲಂಕೇಶ್, ಇಂದ್ರಜಿತ್ ಲಂಕೇಶ್ ಗೊತ್ತು. ಅದಕ್ಕಿಂತ ಮುಖ್ಯವಾಗಿ ಅವರ ತಂದೆ ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದರು. ನನ್ನ ಬರವಣಿಗೆಯನ್ನು ಕೂಡ ಒಂದೆರಡು ಲೇಖನಗಳನ್ನ ಲಂಕೇಶ್ ಪತ್ರಿಕೆಯಲ್ಲಿ ಭಾಳ ಹಿಂದೆ ಪ್ರಕಟಿಸಿದವರು ಅವರ ಮಗ. ಸೊ ನನಗೆ ಅನುಮಾನಗಳಿವೆ ಅವರ ಹೇಳಿಕೆಗಳ, ಇಬ್ಬರ ಹೇಳಿಕೆಗಳ ಬಗ್ಗೆ ನನಗೆ ಅನುಮಾನಗಳಿವೆ. ಇವರಿಬ್ಬರೂ ಕೂಡ ಒಂದು ವಾಸ್ತವವನ್ನು ತಮಗೆ ಬೇಕಾದ ಹಾಗೆ ಬಳಸ್ಕೊತಿದ್ದಾರೆ ಅನ್ನುವ ಅನುಮಾನ ಇದೆ ನನಗೆ. ಇವರ ಹೇಳಿಕೆಗಳೆಲ್ಲ ಕೂಡ ಸ್ವಲಾಭದ ಉದ್ದೇಶದಿಂದ ನೀಡಿದ ಹೇಳಿಕೆಗಳು ಅಂತ ಅನಿಸುತ್ತೆ. ಅದರ ರೀತಿ ಮಾಧ್ಯಮಗಳು ಇಡೀ ಸ್ಯಾಂಡಲ್ವುಡ್ಡನ್ನು ಈ ರೀತಿ ಟೀಕೆ ಮಾಡೋದು ತಪ್ಪು. ಯಾರೋ ಒಬ್ಬಿಬ್ಬರು, 3 ಜನ, 4 ಜನ, 10 ಜನ ಇದ್ದೇ ಇರ್ತಾರೆ. ಅದು ಕೇವಲ ಸಿನಿಮಾ ರಂಗದವರು ಮಾತ್ರ ಅಲ್ಲ, ಬೇರೆಯವರು ಇದ್ದಾರೆ. ಇನ್ನೊಂದೇನು ಗೊತ್ತಾ, ಇಡೀ ಜಾಲದಲ್ಲಿ ಅಲ್ಪಸಂಖ್ಯಾತರು ಕಡಿಮೆ ಇದ್ದದ್ದು ನನಗೆ ಸಮಾಧಾನ ತಂದಿದೆ. ಒಂದೊಮ್ಮೆ ಯಾರೋ ಅಲ್ಪಸಂಖ್ಯಾತರು ಇದ್ದರೆ ಇಡೀ ಆ ಕಮ್ಯುನಿಟಿಯನ್ನು ನೀವು ಡ್ರಗ್ ಮಾಫಿಯಾ ಅಂತ ಕರಿತಿದ್ರಿ. ನೇರವಾಗಿ ಹೇಳ್ತೀನಿ. ಈಗ ಏನು ಇಲ್ಲಿ ಬೆಂಗಳೂರಿನಲ್ಲಿ ಸಿಕ್ಕಿದ್ದಾರೆ ಮುಸ್ಲಿಮರು, ಬಾಂಬೆಲಿ ಯಾರೋ ಒಬ್ಬಿಬ್ಬರಿದ್ರೆ ಬಿಟ್ಟರೆ ಈ ಬೆಂಗಳೂರಿನಲ್ಲಿಲ್ಲ. ಬೆಂಗಳೂರಲ್ಲಿ ಯಾರೋ ಒಂದು 4 ಜನ ಮುಸ್ಲಿಮ್ಸೇ ಆಗಿದ್ದರೆ, ಇವರು 2 ಜನ 3 ಜನ ಮುಸ್ಲಿಮರಾಗಿದ್ದರೆ ನೀವು ಇದಕ್ಕೆ ಮುಸ್ಲಿಂ ಮಾಫಿಯಾ, ಮುಸ್ಲಿಂ ಡ್ರಗ್ ಅಂತ ಕರಿತಿರ್ಲಿಲ್ವಾ? ನಿಮ್ಮ ಆತ್ಮವನ್ನು ಮುಟ್ಟಿ ನೋಡ್ಕೊಳ್ಳಿ, ನಿಮ್ಮ ಹೃದಯವನ್ನು ಮುಟ್ಟಿ ನೋಡ್ಕೊಳ್ಳಿ. ನಾನು ಎಲ್ಲ ಮಾಧ್ಯಮಗಳಿಗೆ ಕೇಳ್ತೀನಿ, ಹೇಳ್ತಿದ್ರಿ ನೀವು. ಕೊರೋನಾ ಬಂದಾಗ ಕರೆದ್ರಲ್ವಾ, ಅದೇ ರೀತಿ ಕರಿತಿರ್ಲಿಲ್ವಾ ನೀವು? ಅದೇ ರೀತಿ ಟೀಕಿಸ್ತಿರ್ಲಿಲ್ವಾ ನೀವು? ಪುಣ್ಯ ಇದರಲ್ಲಿ ಇಲ್ಲಿ ಸಿಕ್ಕಾಕೊಂಡರಲ್ಲಿ ಬಹುತೇಕ ಜನ ಹಿಂದೂಗಳಿದ್ದಾರೆ, ಯಾರೋ ಅಲ್ಪಸಂಖ್ಯಾತರಿಲ್ಲ. ಆದ್ದರಿಂದ ನೀವು ಇದಕ್ಕೆ ಯಾವುದೋ ಧರ್ಮಕ್ಕೆ ಜೋಡಿಸಲಿಲ್ಲ. ಅದಿಲ್ಲಿದ್ದರೆ ಜೋಡಿಸ್ಬಿಟ್ಟು ಆ ಧರ್ಮವೇ ಅಫೀಮು ಧರ್ಮ ಅಂತ ಹೇಳೋದು, ಆ ಧರ್ಮವೇ ಡ್ರಗ್ ಧರ್ಮ ಅಂತ ಹೇಳೋದು ಟೀಕೆಯನ್ನು ಮಾಡ್ತಿದ್ದೀರಿ. ಆ ದೃಷ್ಟಿಯಿಂದ ನನಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಇದೆ. ನಿರುವೆ ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.